ನನ್ನ ಥರದ ಭಾರತದಲ್ಲಿ ದುಡಿಯುವ ಯುವಕರು ನೀವೆಲ್ಲ ಸೇರ್ಕೊಂಡು 60 ಲಕ್ಷ ಜನ ಆದರೆ, 60 ಕೋಟಿ ಜನ, ಒಬ್ಬೊಬ್ಬರು 2-2 ಲಕ್ಷ ಟ್ಯಾಕ್ಸ್ ಕಟ್ಟಿದ್ರೆ 120 ಲಕ್ಷ ಕೋಟಿ ರೂಪಾಯಿ ಟ್ಯಾಕ್ಸ್ ಬರುತ್ತೆ. ರಿಚ್ನೆಸ್ಸಲ್ಲಿ ದೇಶ ಶ್ರೀಮಂತ ಆಯ್ತು. ನೀವೆಲ್ಲ ದುಡಿದ್ರಿ, ಟ್ಯಾಕ್ಸ್ ಕಟ್ಟಿದ್ರಿ, ದೇಶ ಶ್ರೀಮಂತ ಆಯ್ತು. ನೀವೆಲ್ಲ ಹೆಲ್ತಿಯಾಗಿದ್ದು, ಪೇಷಂಟ್ ಆಗದೆ, ಕಾಯಿಲೆ ಬರದೆ, ಹಾಸ್ಪಿಟ್ಲ್ಗಳಿಗೆ ಪದೇ ಪದೇ ಹೋಗದೆ, ಈಗ ನಿಮಗೆ ಎಕ್ಸಸೈಸ್ ಮಾಡ್ರಿ ಮಾಡ್ರಿ ಅನ್ನಲ್ಲ, ನೀವು ಅನ್ಕೋಬೋದು ಏನು ಭಾರಿ ಎಕ್ಸಸೈಸ್ ಮಾಡಿ ಇವನೇನು ಭಾರಿ ವರ್ಷ ಬದುಕ್ತಾನೆ ಬಿಡ ಅನ್ಸ್ತಿರುತ್ತೆ ಕೆಲವ್ರಿಗೆ ಮನಸ್ಸಲ್ಲಿ. ನಾನು ಭಾರಿ ವರ್ಷ ಬದುಕಬೇಕು ಅಂತ ಫಿಟ್ ಆಗಿರ್ರಿ ಅಂತ ಇಲ್ಲ. ನನ್ನನ್ನು ಕರೆದುಕೊಂಡು ನನ್ನ ಹೆಂಡತಿನೋ, ನನ್ನ ಮಗುವೋ, ನನ್ನ ಅಮ್ಮನೋ, ನನ್ನ ಅಪ್ಪನೋ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನನ್ನನ್ನು ಅವ್ರು ಚಾಕರಿ ಮಾಡ್ತಾರಲ್ಲ, ಅದು ನಂಗೆ ಇಷ್ಟ ಇಲ್ಲ. ನಾನು ಬೇರೆಯವ್ರಿಗೆ ಹೆಲ್ಪ್ ಮಾಡಕ್ಕೆ ರೆಡಿ ಇದ್ದೀನಿ, ನೋ ಬಡಿ ನನಗೆ ಚಾಕರಿ ಮಾಡಬಾರ್ದು. ಇವತ್ತು ನಮ್ಮ ಹಾಸ್ಪಿಟ್ಲ್ಗಳೆಲ್ಲ ಉದ್ಧಾರ ಆಗಿದ್ದಾವೆ, ಸ್ಟ್ರಾಂಗ್ ಆಗ್ತಾ ಇದ್ದಾವೆ ಅಂದರೆ ನಾವು ನೀವು ಹಾಳಾಗ್ತಾ ಇದ್ದೀವಿ ಅಂತ ಅರ್ಥ. ಯಾವ ವಿಚಾರದಲ್ಲಿ? ಹೆಲ್ತ್. ಸರಿಯಾದ ಫುಡ್ ತಿನ್ರಿ, ಸರಿಯಾದ ಎಕ್ಸಸೈಸ್ ಮಾಡ್ರಿ, ಹೆಲ್ತ್ ಚೆನ್ನಾಗಿರುತ್ತೆ, ದೇಶ ಸಮೃದ್ಧ ಆಗತ್ತೆ. ಆ್ಯಂಡ್ ವೆಲ್ತ್ ಆಯಿತು. ಅದ್ರ ಜೊತೆಗೆ ಒಳ್ಳೆಯ ನೈತಿಕತೆ ಬೆಳೆಸ್ಕೊಳ್ರಿ.